ಇನ್ನು ಶಿರಸಿ ತಾಲೂಕಿನಲ್ಲಿ ಪ್ರತಿ ಮಳೆಗಾಲದಲ್ಲೂ ನೆರೆ ಬರುವ ವರದಾ ನದಿಯ ತಟದಲ್ಲಿನ ಸಮಸ್ಯೆಗಳ ಕುರಿತು ಕೃಷಿ ಕ್ಷೇತ್ರದ ಹಾನಿಯನ್ನ ಶಾಸಕ ಶಿವರಾಂ ಹೆಬ್ಬಾರ್ ವೀಕ್ಷಿಸಿದರು. 1,500ಕ್ಕೂ ಅಧಿಕ ಹೆಕ್ಟೇರ್ ಕೃಷಿ ಭೂಮಿ ವರದಾ ನದಿಯ ನೀರಿನಲ್ಲಿ ಜಲಾವೃತವಾಗಿದ್ದು, ಅಡಿಕೆ, ಬಾಳೆ, ಅನಾನಸ, ಭತ್ತದ ಬೆಳೆಗಳ ಹಾನಿಯನ್ನ ವೀಕ್ಷಿಸಿದರು. ಬಳಿಕ ಮೊಗವಳ್ಳಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಹೆಬ್ಬಾರರು ಸ್ಥಳೀಯರ ಜೊತೆ ಸಂವಾದ ನಡೆಸಿದರು. ಈ ವೇಳೆ ಈಗಾಗಲೇ 50 ಎಕರೆ ಭೂಮಿಯನ್ನ ಅರಣ್ಯ ಇಲಾಖೆಗೆ ಗ್ರಾಮದಿಂದ ನೀಡಲಾಗಿದೆ. ನೆರೆ ಬಾರದ ಪ್ರದೇಶದಲ್ಲಿ ಮೊಗವಳ್ಳಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂಬ ಬೇಡಿಕೆ ಇಟ್ಟರು.
ನಾ ಏನು ಹೇಳಿದೆ ನಿಮಗೆ, ಇವೆಲ್ಲ ಹೇಳ್ಕೊಳ್ಳೋದಕ್ಕೆ ಮಾತ್ರ. ಎಲ್ಲೋ ಒಂದು ಕಡೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೂಕುಸಿತ ಆದರೆ, ಪ್ರತಿ ವರ್ಷಂತೆ ನೀರು ಹೆಚ್ಚು ಬಂದಾಗ ಮೊಗಳ್ಳಿಗೆ ನೀರು ಬಂದರೆ, 2 ಘಟನೆಯಿಂದ ಇಡೀ ಉತ್ತರ ಕನ್ನಡ ಜಿಲ್ಲೆಯನ್ನೇ ಪ್ರಕೃತಿ ವಿಕೋಪಕ್ಕೆ ಜಿಲ್ಲೆ ಅಂತೇಳಿ ಘೋಷಣೆ ಮಾಡಿ ಅಂದರೆ ವೈಜ್ಞಾನಿಕ ಸಾಧು ಆಗ್ತಕ್ಕಂಥದ್ದಲ್ಲ.
ಇದಕ್ಕೆ ಸ್ಪಂದಿಸಿದ ಹೆಬ್ಬಾರ್ ಅವರು, ಕಂದಾಯ ಇಲಾಖೆಯ ಮೂಲಕ ಕಡತ ಪರಿಶೀಲನೆ ಮಾಡಲಾಗುತ್ತದೆ. 2 ಎಕರೆ ಕಂದಾಯ ಭೂಮಿ ನೀಡಿದರೆ 1 ಎಕರೆ ಅರಣ್ಯ ಭೂಮಿ ನೀಡಲು ಅವಕಾಶವಿದೆ. ಈ ಕಾನೂನು ಬಳಸಿಕೊಂಡು ಪ್ರಯತ್ನ ನಡೆಸುವುದಾಗಿ ಹೇಳಿದರು. ಈ ವೇಳೆ ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ, ಅಧಿಕಾರಿಗಳಾದ ಸತೀಶ್ ಹೆಗಡೆ, ನಾಗರಾಜ ನಾಯ್ಕ್, ಪ್ರಮುಖರಾದ ದ್ಯಾಮಣ್ಣ ದೊಡ್ಡಮನಿ, ರಘು ನಾಯ್ಕ್, ಬಸವರಾಜ ದೊಡ್ಡಮನಿ ಮೊದಲಾದವರು ಉಪಸ್ಥಿತರಿದ್ದರು. ಗಾಯತ್ರಿ ಹೆಗಡೆ, Nudisiri news, Sirsi.